ಸರ್, ಈಗ ವಿಚಾರಣಾಧಿ ಕೈದಿ ಆಗ್ಲಿ ಅಥವಾ ಕನ್ವಿಕ್ಟೆಡ್ ಕೈದಿ ಆಗ್ಲಿ, ಅವ್ರುಗಳಿಗೆ ಜೈಲ್ ಬ್ಯಾರಕ್ಕಲ್ಲೇ ಕೆಲವೊಬ್ಬರನ್ನ ಕೂಡ ಹಾಕ್ತಾರೆ. ಸೊ ಎಂತ ಆರೋಪಿಗಳಿಗೆ ಅಥವಾ ಎಂತ ಅಪರಾಧಿಗಳಿಗೆ ಆ ರೀತಿ ಶಿಕ್ಷೆ ಕೊಡ್ತಾರೆ? ಯಾಕಂದ್ರೆ darshan ಅವ್ರ ವಿಚಾರದಲ್ಲೂ ಹಾಗೆ ಆಯ್ತು. ಸೊ ಹಾಗಾಗಿ ಅವ್ರಿಗೆ ಈ ತರ ಈ ನರಕನ ನೋಡೋಕ್ಕಾಗ್ತಿಲ್ಲ, ಈ ತರ ಬದುಕೋಕ್ ಆಗ್ತಿಲ್ಲ, ಸೂರ್ಯನ ನಾನು ನೋಡಿಲ್ಲ, ಸೂರ್ಯನ ನೋಡಿ ಒಂದು ವಾರದಿಂದ 15 ದಿನ ಆಗೋಯ್ತು, ತುಂಬಾ ಕಠಿಣ ಆಗ್ತಾ ಇದೆ. ಸೊ ಈ ರೀತಿ ಬದುಕನ್ನ ನಾನು ನೋಡೇ ಇಲ್ಲ, ಸೊ ದಯವಿಟ್ಟು ನನಗೆ ವಿಷ ಕೊಟ್ಬಿಡಿ ಅಂತ ಕೇಳ್ಕೊಂಡ್ರು darshan ಅವರು. ಸೊ ಈ ತರ ಬ್ಯಾರಕ್ಕಲ್ಲಿ ಕೂಡ ಹಾಕೋದು ಅಂದ್ರೆ ಇದು ಮಾಡ್ಬೋದಾ? ಎಂತ ಕೈದಿಗಳಿಗೆ ಮಾಡ್ಬೇಕು?
ನೋಡಿ, ಇದು ಏನಂತಾರಂದ್ರೆ ಇದನ್ನ ಸಾಲಿಟರಿ ಕನ್ಫೈನ್ಮೆಂಟ್ ಅಂತ ಕರೀತಾರೆ.
ಓಕೆ.
ಇದನ್ನ very very serious offence, heinous offence ಯಾರು ಕಮಿಟ್ ಮಾಡಿರ್ತಾರೆ ಅಂಥವ್ರನ್ನ ಇದು ಸಾಲಿಟರಿ ಕನ್ಫೈನ್ಮೆಂಟ್ ಅಂತ ಕರೀತಾರೆ.
ಹ್ಮ್
ಅದನ್ನ ಸಪ್ರೇಟ್ ರೂಮ್ನಲ್ಲಿ ಹಾಕಿ ಲಾಕ್ ಮಾಡ್ತಾರೆ. ಅವ್ರನ್ನ ಬೇರೆ ಯಾವ ಪ್ರಿಸ್ನರ್ ಜೊತೆನೂ ಅವ್ರನ್ನ ಬಿಡಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಅವ್ರನ್ನ ಬೇರೆಯವ್ರ ಜೊತೆ ಬಿಟ್ರೆ ಏನಾಗುತ್ತೆ, ಅವರು ಹಾಳಾಗ್ತಾರೆ, ಅವರು ಇದೇ ತರ ಮಾಡ್ತಾರೆ ಅಂತ. ಅವರು ಬರೀ ಊಟ ಕೊಡ್ಬೇಕಾಗಿರೋದು, ಊಟ ಕೊಡ್ಬೇಕಾದ್ರೆ ಮಾತ್ರ ಬ್ಯಾರಕ್ ಓಪನ್ ಮಾಡ್ತಾರೆ, ಊಟ ಕೊಡ್ತಾರೆ.
ಹ್ಮ್
ಕೊಟ್ಟಾದ್ಮೇಲೆ ತಿರ್ಗಾ ಅದನ್ನ ಕ್ಲೋಸ್ ಮಾಡ್ತಾರೆ, ಅವ್ರನ್ನ ಆಚೆನೂ ಬಿಡಲ್ಲ, ಏನೂ ಇಲ್ಲ. ಸೊ ಇದನ್ನ ಸಾಲಿಟರಿ ಕನ್ಫೈನ್ಮೆಂಟ್ ಅಂತ ಕರೀತಾರೆ. ಇದನ್ನ ಯಾವ ರೀತಿಯಾದ ಒಂದು ಪ್ರಿಸ್ನರ್ ಕೊಡ್ತಾರೆ ಅಂತ ಹೇಳಿದ್ರೆ, ಈಗ ನೋಡಿ, ಸೀರಿಯಸ್ ಕೈಂಡ್ ಆಫ್ ಅಫೆನ್ಸ್ ಅಲ್ಲಿ ಕೆಲವು ಜನ ಎಸ್ಕೇಪ್ ಆಗಕ್ಕೆ ಟ್ರೈ ಮಾಡಿರ್ತಾರೆ, ತುಂಬಾ ಸೀರಿಯಸ್ ಅಫೆನ್ಸ್ ಮಾಡಿರ್ತಾರೆ, ಆಮೇಲೆ ಪೊಲೀಸ್ ಅವರಿಂದ ಎಸ್ಕೇಪ್ ಆಗಿ ಓಡೋಗಕ್ಕೆ ಟ್ರೈ ಮಾಡಿರ್ತಾರೆ, ಜೈಲಿಂದ ಎಸ್ಕೇಪ್ ಆಗಕ್ಕೆ ಟ್ರೈ ಮಾಡಿರ್ತಾರೆ.
ಹ್ಮ್ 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 ಓಕೆ.
ಸೊ ಇಂಥವ್ರಿಗೆಲ್ಲಾನು ಈ ಒಂದು ಸಾಲಿಟರಿ ಕನ್ಫೈನ್ಮೆಂಟ್ ಅಂತ ಏನ್ ಕರಿತೀವಿ, ಇದನ್ನ ಒಂದು ರೂಮಲ್ಲಿ ಹಾಕಿ ಕೂಡ ಹಾಕ್ತಾರೆ.
ಹ್ಮ್
ಇವ್ರು ಅವ್ರನ್ನ ಆಚೆನೂ ಬಿಡಲ್ಲ, ಅಥವಾ ಬೇರೆ ಒಂದು ಪ್ರಿಸ್ನರ್ಸ್ ಜೊತೆ ಅವ್ರನ್ನ ಮಾತಾಡಕ್ಕೆ ಅಥವಾ ಬೆರೆಯಕ್ಕೆ ಬಿಡಲ್ಲ.
ಮಾತಾಡಕ್ಕೆ ಬಿಡೋದಿಲ್ಲ.
ಸೊ ಇದನ್ನ ಸಾಲಿಟರಿ ಕನ್ಫೈನ್ಮೆಂಟ್ ಅಂತ ಕರಿತೀವಿ.
ಸರ್, ಇವಾಗ ನೀವು darshan ಕೇಸ್ ನೋಡಿದೀರಾ, ಈಗ ಅವ್ರದ್ದು ಯಾವ ರೀತಿ ಆಯ್ತು ಈ ಪ್ರಕರಣ ಅಂತ, ಸೊ ಯಾವ ರೀತಿ ಆರೋಪದಲ್ಲಿ ಅವರಿದ್ದಾರೆ ಅಂತ. ಸೊ ಈ ಕೇಸ್ಗೆ ಇದನ್ನ ಅಪ್ಲೈ ಮಾಡ್ಬೋದಾ?
ಇಲ್ಲ ನೋಡಿ, ಸಾವಿರಾರು ಜನ ಮರ್ಡರ್ ಕೇಸಲ್ಲಿ ಒಳಗಡೆ ಇರ್ತಾರೆ, ಒಬ್ರು ಅಥವಾ ಇಬ್ರು ಇರಲ್ಲ, ಸಾವಿರಾರು ಜನ ಇರ್ತಾರೆ.
ಹ್ಮ್
ಸೊ ಅದರಿಂದ ಎಲ್ರಿಗೂ ಅದನ್ನ ಮಾಡೋಕ್ಕಾಗಲ್ಲ.
ಓಕೆ.
ಅದರಲ್ಲಿ ನೋಡಿ ಕ್ಲಾಸಿಫಿಕೇಶನ್ ಇರುತ್ತೆ, ಮರ್ಡರ್ ಫಾರ್ ಗೈನ್ ಇರುತ್ತೆ, ಮತ್ತೆ ಬೇರೆ ಬೇರೆ ಕೈಂಡ್ ಆಫ್ ಮರ್ಡರ್ಸ್ ಇರುತ್ತೆ.
ಹ್ಮ್
ಸೊ ಇವರು ಯಾವ ಒಂದು ಇದರಲ್ಲಿ ಒಳಗಡೆ ಹೋಗಿದ್ದಾರೆ ಅದೆಲ್ಲ ನೋಡ್ತಾರೆ, ಮತ್ತೆ ಅವರ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ನೋಡ್ತಾರೆ, ಮತ್ತೆ ಪ್ರೀವಿಯಸ್ ಕನ್ವಿಕ್ಟ ಇಲ್ವಾ ಅವರು ನೋಡ್ತಾರೆ, ಅವರು ಎಷ್ಟು ಸತಿ ಈ ತರ ಇದೇ ತರಹದ ಒಂದು ಅಫೆನ್ಸ್ನ ಕಮಿಟ್ ಮಾಡಿದ್ದಾರೆ ಅನ್ನೋದು ನೋಡ್ತಾರೆ.
ಹ್ಮ್
ಇದನ್ನೆಲ್ಲ ನೋಡಿ ಇದು ಮಾಡ್ತಾರೆ. ಸೊ ಅದನ್ನ ಇವ್ರಿಗೆ ಮಾಡಿಲ್ಲ ಅಂತ ಅನ್ಕೊಂತೀನಿ, ಬಟ್ ಬ್ಯಾರಕಲ್ಲಿ ಲಾಕ್ ಮಾಡಿದ್ದಾರೆ ಅಂತ ನಾನು ಕೇಳ್ಪಟ್ಟೆ, ಮಾಹಿತಿ ಬಂತು.
ಮಾಹಿತಿ.
ಸೊ ಇವ್ರಿಗೆಲ್ಲ ಅದು ಮಾಡಲ್ಲ, ಅದು ಅದಕ್ಕೆ ಬೇರೆ ರೂಮ್ ಇರುತ್ತೆ, ಆ ರೂಮಲ್ಲಿ ಅವರು ಕೂಡ ಹಾಕಿ ಅದನ್ನ ಸಾಲಿಟರಿ ಕನ್ಫೈನ್ಮೆಂಟ್.
ಹ್ಮ್ ಹ್ಮ್ ಸೊ ಅಂದ್ರೆ darshan ಅವರಿಗೆ ಮಾಡಿರೋದು ಆ ರೀತಿ ಅಲ್ಲ.
ಆ ರೀತಿ ಏನಿಲ್ಲ, ಅವ್ರು ನಾರ್ಮಲ್ ಏನು ಅವ್ರದ್ದು ಬ್ಯಾರಕ್ ಇದೆ ಅದರಲ್ಲಿ ಕೂಡ ಹಾಕಿ ಆಚೆ ಬಿಟ್ಟಿಲ್ಲ ಅಂತ ಕಾಣಿಸುತ್ತೆ.
ಸೊ ಇನ್ನೊಂದು ಏನಾಗುತ್ತೆ ಅಂತ ಹೇಳಿದ್ರೆ, ಯಾವುದೇ ವ್ಯಕ್ತಿ ಆಗ್ಲಿ ಆಚೆ ಅದನ್ನ ಓಪನ್ ಮಾಡಬೇಕಾಗತ್ತೆ. ಬೆಳಿಗ್ಗೆ ಓಪನ್ ಮಾಡಿದ್ರೆ ಅವರು ಓಡಾಡ್ಕೊಂಡು ತಿರ್ಗಾ ಸಾಯಂಕಾಲ ಲಾಕಿಂಗ್ ಪೀರಿಯಡ್ ಬರುತ್ತೆ, ಆವಾಗ ಒಳಗಡೆ ಬಂದು ಅವ್ರನ್ನ ಲಾಕ್ ಮಾಡ್ಕೋಬೋದು. ಇವ್ರನ್ನ ಅದು ಬಿಟ್ಟಿಲ್ಲ. ಸೊ ಆದ್ರಿಂದ ಅವರು ಕೇಳ್ಕೊಂಡಿದ್ದಾರೆ, ಆಚೆ ಬಿಡಬೇಕು, ನನ್ನ ಓಡಾಡಕ್ ಸಹ ಬಿಡ್ತಾ ಇಲ್ಲ, ಸೊ ಆಚೆನೂ ನನ್ನ ಓಡಾಡ್ಕೊಂಡು ಸ್ವಲ್ಪ ಸ್ವತಂತ್ರವಾಗಿರ್ಬೇಕು ಅಂತ ಕೇಳ್ಕೊಂಡಿದ್ದಾರೆ. ಅದನ್ನ ಇವಾಗ ಮಾನ್ಯ ನ್ಯಾಯಾಲಯ ಏನಿದೆ ಅದನ್ನ ಒಪ್ಪಿಗೆ ಕೊಟ್ಟಿದೆ.
ಇದಕ್ಕಿಂತ ಮುಂಚೆ darshan ಪರ ವಕೀಲರು ಸುನೀಲ್ ಅವರು ಏನ್ ಮಾಡಿದ್ರು, ಇನ್ನೊಂದಿಷ್ಟು ಆರೋಪಗಳನ್ನು ಮಾಡಿದ್ರು. ಜೈಲಲ್ಲಿ ಊಟವನ್ನ ತಟ್ಟೆಯನ್ನು ಬಿಸಾಕ್ತಾ ಇದ್ದಾರೆ, ಸೊ ಇವನು ಎಲ್ಲೇ ಹೋದ್ರು ಶೂ ಬಿಚ್ಚಿಬೇಡಿ ಬನ್ನಿ ಅಂತ ಇದು ಮಾಡ್ತಾ ಇದಾರೆ, ತುಂಬಾ ಸ್ಟ್ರಿಕ್ಟ್ ಮಾಡ್ತಾ ಇದಾರೆ, ಈಗ ಬ್ಯಾರಿಗೇಟ್ ಇಂದ ತಟ್ಟೆನ ನೂಕ್ತಾ ಇದಾರೆ, ಈ ರೀತಿ ಎಲ್ಲ ಒಂದು ಆರೋಪಗಳನ್ನು ಮಾಡಿದ್ರು. ಈ ರೀತಿ ಮಾಡ್ತಾರ ಜೈಲಧಿಕಾರಿಗಳು?
ಹೌದು, ಇದೇ ರೀತಿ ಮಾಡ್ತಾರೆ, ಏನು ಮಾಡೋಕ್ಕಾಗಲ್ಲ, ಮಾಡ್ತಾರೆ.
ಸೊ
ಬಟ್ ಏನು ಶೂಸ್ ಏನದು
ಶೂಸ್ ನ ಎಲ್ಲೇ ಹೋದ್ರು ಶೂಸ್ ಬಿಟ್ಬಿಟ್ಟು ಬನ್ನಿ ಮಾತಾಡಕ್ಕಾದ್ರೆ ಯಾವುದೇ ಒಂದು ವಿಚಾರಕ್ಕೆ ಅದಕ್ಕೆ ಒಂದು ಆರೋಪ ಮಾಡಿದ್ರು.
ಇಲ್ಲ ನೋಡಿ, ಈಗ ನಾವೇ ಒಳಗಡೆ ಹೋದ್ರೇನು ನಮ್ಮ ಶೂಸು ಬಿಚ್ಚಿ, ನಾವು ಶೂಸು ಸಾಕ್ಸ್ ಎಲ್ಲ ಬಿಚ್ಚಿ ಚೆಕ್ ಮಾಡ್ತಾರೆ. ಆಮೇಲೆ ತಿರ್ಗಾ ನಾವು ಶೂಸು ಸಾಕ್ಸ್ ಎಲ್ಲ ಹಾಕೊಂಡು ಆಮೇಲೆ ನಮ್ಮ ಕ್ಲೈಂಟ್ ಯಾರಿದ್ದಾರೆ ನಾವು ಭೇಟಿ ಮಾಡ್ಬೇಕಾಗಿ ಬರುತ್ತೆ. ಶೂಸು ಅಲೌ ಇಲ್ಲ ಒಳಗಡೆ.
ಓಕೆ.
ಈಗ ಅಂಡರ್ ಟ್ರಯಲ್ ಪ್ರಿಸ್ನರ್ಸ್ಗೆ ಅಲೌ ಇದೆಯಾ ಇಲ್ವೋ ಅದು ಆರ್ಡರ್ ಮಾಡಿಸ್ಬೇಕು, ಸ್ಪೆಷಲ್ ಆರ್ಡರ್ ಮಾಡಿಸ್ಕೋಬೇಕಾಗುತ್ತೆ. ಅವ್ರಿಗೆ ಬೇಸಿಕ್ ಚಪ್ಪಲಿ ಏನೋ ಹಾಕೊಳಕ್ ಕೊಡ್ತಾರೆ. ಸೊ ಈ ಥರ ಇರುತ್ತೆ ಸರ್. ಈಗ ಇದು ಲಾಕ್ ಮಾಡಿರೋದ್ರಿಂದ ಕೊಟ್ಟಿರ್ಬೋದು. ಸೊ ಎಲ್ರಿಗೂ ಮಾಡ್ತಾರೆ ಅದು, ಇವರೊಬ್ಬರಿಗೆ ಅಂತ ಅಲ್ಲ, ಪ್ರಿಸನ್ ಅಲ್ಲಿ ಬೇರೆ ಎಲ್ಲ ಆರೋಪಿಗಳಿಗೂ ಹಂಗೆ ಮಾಡ್ತಾರೆ.
ಓಕೆ ಸರ್, ಈಗ ಜೈಲಲ್ಲಿ ಹೇಗಿರುತ್ತೆ ಮತ್ತೆ ಜೈಲಿನ ದರ್ಶನ ಹೇಗಿರುತ್ತೆ, ಸೊ ಇದನ್ನೆಲ್ಲವನ್ನು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ರಿ.